Gruhalakshmi ಯೋಜನೆ 11ನೇ ಕಂತಿನ ಹಣ ಇನ್ನೂ ತುಂಬಾ ಜನಕ್ಕೆ ಬಂದಿಲ್ಲ. ಬಟ್ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರೋ ಹಾಗೆ ಈಗಾಗ್ಲೇ ಸ್ವಲ್ಪ ಜನಕ್ಕೆ ಅಮೌಂಟ್ ಟ್ರಾನ್ಸ್ಫರ್ ಆಗಿದೆಯಂತೆ. ಇನ್ನ ಉಳಿದವ್ರಿಗೆ DBT push ಆಗಿದೆಯಂತೆ. ಅಮೌಂಟ್ ಯಾವಾಗ ಬೇಕಾದ್ರೂ ಬರ್ಬೋದಂತೆ. ಅಂದ್ರೆ 2 to 3 days ಅಲ್ಲಾದ್ರೂ ಬರ್ಬೋದು ಅಥವಾ 1 ವೀಕ್ ಆದ್ರೂ ಆಗ್ಬೋದು. ಜುಲೈ 15 ಒಳಗಡೆ 11ನೇ ಕಂತಿನ ಹಣ ಬರುತ್ತೆ. ಹಾಗೆ ಜುಲೈ 15 ಇಂದ ಜುಲೈ 31 ಒಳಗಡೆ ನೆಕ್ಸ್ಟ್ ಪೇಮೆಂಟ್ ಏನಿದೆ ಅದು ಈ ಗ್ಯಾಪ್ ಅಲ್ಲಿ ಯಾವಾಗ ಬೇಕಾದ್ರೂ ಬರ್ಬೋದು. ಬಟ್ ಅವರೇ ಹೇಳಿರೋ ಹಾಗೆ ಪ್ರತಿಯೊಬ್ರಿಗೂ ₹2000 ಏನ್ ಬರ್ತಿತ್ತೋ ಅದು ಕ್ಯಾನ್ಸಲ್ ಆಗಲ್ಲ, ಬಂದೇ ಬರುತ್ತೆ. ಈಗಾಗಲೇ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಹೇಳಿಕೆ ಕೊಟ್ಟಿರೋ ಹಾಗೆ SC ST ಮಹಿಳೆಯರು ಯಾರ್ಯಾರಿದ್ದಾರೆ ಅವ್ರೆಲ್ರಿಗೂ ಅಮೌಂಟ್ ಹೋಗಿದೆಯಂತೆ. ಇನ್ನ ಉಳಿದವ್ರಿಗೆ DBT push ಆಗಿದೆ, ಯಾವಾಗ ಬೇಕಾದ್ರೂ ಅಮೌಂಟ್ ಹೋಗ್ಬೋದು ಅಂತಾನು ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾದ್ರೆ ಬನ್ನಿ ಅವ್ರು ಏನ್ ಹೇಳಿದ್ದಾರೆ ಅಂತ ನೋಡೋಣ.
DBTಯನ್ನು ಪುಷ್ ಮಾಡಾಗಿದೆ. ಆಲ್ರೆಡಿ SC ST ಅವ್ರಿಗೆ ಈಗಾಗಲೇ ಮುಟ್ಟಿದೆ ಇಡೀ ರಾಜ್ಯದಲ್ಲಿ. ಇದು ಕೂಡ ಏನ್ ಜೂನು ಮತ್ತೆ ಜುಲೈ ಏನಿದೆ, ಜೂನದ ಮೊದಲು ಹಾಕ್ತೀವಿ, ಜುಲೈದು 15th ನಂತರ ಹಾಕ್ತೀವಿ. ಈಗಾಗಲೇ DBT push ಮಾಡಾಗಿದೆ, ಟ್ರೆಜರಿಯಿಂದ ಕ್ಲಿಯರ್ ಆಗಿ DBT push ಆಗಿದೆ.
ಹಾಗೆ ತುಂಬಾ ಜನ ಡೌಟ್ ಇರುತ್ತೆ, ಈ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ₹2000 ಪ್ರತಿ ತಿಂಗಳು ಏನ್ ಸಿಗ್ತಿತ್ತಲ್ಲ ಇದು ಕ್ಯಾನ್ಸಲ್ ಆಗುವಂತ ಚಾನ್ಸಸ್ ಇದೆಯಂತೆ, ಹೌದಾ ಅಂತ ತುಂಬಾ ಜನಕ್ಕೆ ಡೌಟ್ ಇದೆ. ಬಟ್ ಸರ್ಕಾರದಿಂದ ಅಧಿಕೃತವಾಗಿ ಯಾವುದೇ ಹೇಳಿಕೆ ಕೊಟ್ಟಿಲ್ಲ. ಹಾಗಾಗಿ ಇನ್ನು ಪೆಂಡಿಂಗ್ ಅಮೌಂಟ್ ಯಾರ್ಯಾರಿಗೆ ಬಂದಿಲ್ವೋ ಅವರೆಲ್ಲರ ರೇಷನ್ ಕಾರ್ಡ್ ನ ವೆರಿಫಿಕೇಶನ್ ಮಾಡಿ, ಅವ್ರ ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯೋ ಇಲ್ವೋ, eKYC complete ಆಗಿದೆಯೋ ಇಲ್ವೋ, ಅಥವಾ ಅವ್ರೇನಾದ್ರು ಟ್ಯಾಕ್ಸ್ ಕಟ್ತಾ ಇದಾರೆ ಇಲ್ವಾ, ಇದನ್ನೆಲ್ಲ ವೆರಿಫೈ ಮಾಡಿ ಆಮೇಲೆ ಪೇಮೆಂಟ್ ನ ರಿಲೀಸ್ ಮಾಡ್ತೀವಿ ಅಂತಾನು ಮಾಹಿತಿ ಕೊಟ್ಟಿದ್ದಾರೆ. ಹಾಗಾಗಿ 2 ಮಂತ್ಸ್ ಪೇಮೆಂಟ್ ನು ಈ ಮಂತೆ ಹಾಕೋದ್ರಿಂದ ನಿಮ್ಗೆ 4000 ಅಮೌಂಟ್ ಇದೇ ತಿಂಗಳು ಬರುವಂತ ಚಾನ್ಸಸ್ ಇದೆ. ಜೂನ್ 15 ಒಳಗಡೆ ಒಂದ್ ಪೇಮೆಂಟ್ ನ ರಿಲೀಸ್ ಮಾಡ್ತಾರಂತೆ. ಅಂಡ್ ಜೂನ್ 15ರಿಂದ 31ರೊಳಗಡೆ ಇನ್ನೊಂದು ಪೇಮೆಂಟ್ ನ ರಿಲೀಸ್ ಮಾಡ್ತಾರಂತೆ. ಹಾಗೆ 11ನೇ ಕಂತಿನ ಹಣ ಈಗಾಗ್ಲೇ 4ರಿಂದ 5 ಲಕ್ಷ ಜನಕ್ಕೆ ಟ್ರಾನ್ಸ್ಫರ್ ಆಗಿದೆ ಅಂತೆ. ನಿಮ್ಗೆ ಯಾರಿಗಾರ ಅಮೌಂಟ್ ಬಂದಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂತಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಅಂಡ್ BPL ration card ಇರೋರ್ಗೆ ಸರ್ಕಾರದಿಂದ ದೊಡ್ಡ ಶಾಕ್ ಕೊಟ್ಟಿದ್ದಾರೆ. ಅನರ್ಹ BPL ration card ಗಳನ್ನ ಕ್ಯಾನ್ಸಲ್ ಮಾಡಿ ಅಂತ ಸರ್ಕಾರದಿಂದ ಸೂಚನೆ ಕೊಟ್ಟಿದಾರಂತೆ. ಅದೇನು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಡೈಲಿ ಇದೇ ತರ ಯೂಸ್ಫುಲ್ ಕಂಟೆಂಟ್ಸ್ ಕೊಡುವಂತ ನಮ್ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ. ಇದೇ ತರ ಡೈಲಿ ಯೂಸ್ಫುಲ್ ವಿಡಿಯೋಸ್ಗಳು ಬರ್ತಾನೆ ಇರುತ್ತೆ. ಹಾಗೆ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ರು ವಿಡಿಯೋ ಒಂದು ಲೈಕ್ ಕೊಡ್ತಾ ವಿಡಿಯೋ ನೋಡೋದಕ್ಕೆ ಕಂಟಿನ್ಯೂ ಮಾಡಿ. BPL ration card ಕೆಲವ್ರಿಗೆ ಕ್ಯಾನ್ಸಲ್ ಮಾಡ್ತಾರಂತೆ. ಅಂದ್ರೆ BPL ration card ಏನಾದ್ರು ಕ್ಯಾನ್ಸಲ್ ಆಯ್ತು ಅಂತಂದ್ರೆ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಅಮೌಂಟು ಬರಲ್ಲ. ಹಾಗೆ ಅನ್ನಭಾಗ್ಯ ಯೋಜನೆಯ ಅಕ್ಕಿ ದುಡ್ಡು ಏನ್ ಬರ್ತಿತ್ತಲ್ಲ ಅದು ಕೂಡ ಕ್ಯಾನ್ಸಲ್ ಆಗುತ್ತೆ. ಹಾಗಾದ್ರೆ ಯಾರಿಗೆಲ್ಲ BPL ration card ನ ಕ್ಯಾನ್ಸಲ್ ಮಾಡ್ತಾ ಇದಾರೆ ಪ್ರತಿಯೊಂದನ್ನು ಡೀಟೇಲ್ ಆಗಿ ಹೇಳ್ತೀನಿ, ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ನಮ್ಮ ರಾಜ್ಯದಲ್ಲಿ BPL ಬಳಕೆದಾರರು ತುಂಬಾ ಜನ ಇದಾರಂತೆ. ಹಾಗಾಗಿ CM Siddaramaiah ಅವರು ಸಭೆಯಲ್ಲಿ ಅನರ್ಹ BPL ಕಾರ್ಡ್ಗಳನ್ನ ರದ್ದುಗೊಳಿಸಿ ಅಂತ ಸೂಚನೆ ಕೊಟ್ಟಿದಾರಂತೆ. ಹಾಗಾಗಿ ಯಾರೆಲ್ಲ ಟ್ಯಾಕ್ಸ್ ಕಟ್ತಾ ಇದೀರೋ ಅವ್ರ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗೋ ಚಾನ್ಸಸ್ಗಳು ಜಾಸ್ತಿ ಇದೆ. ನಿಮ್ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ಯಾರು IT company ಕೆಲಸ ಮಾಡ್ಕೊಂಡು 50,000 1 ಲಕ್ಷ ಸಂಬಳ ತಗೊಂಡು ಗೌರ್ಮೆಂಟ್ ಗೆ ಟ್ಯಾಕ್ಸ್ ಕಟ್ತಾ ಇದಾರೆ ಅಂತಂದ್ರೆ ಅವ್ರಿಗೆ ಜಾಸ್ತಿ ಸಂಬಳ ಬರ್ತಾ ಇದೆ, ಅವ್ರಿಗೆ ಯಾಕೆ BPL card, ಅವ್ರೆಲ್ರಿಗೂ ಕ್ಯಾನ್ಸಲ್ ಮಾಡಿ ಅಂತ ಒಂದು ಸೂಚನೆ ಕೊಟ್ಟಿದಾರಂತೆ. ನಮ್ಮ ರಾಜ್ಯದಲ್ಲಿ 1 ಕೋಟಿಗಿಂತ ಹೆಚ್ಚು ಕುಟುಂಬಗಳಿಗೆ BPL ration card ಇದೆಯಂತೆ. ಇಷ್ಟು ಜನದಲ್ಲಿ ಅನರ್ಹರು ಕೂಡ BPL ration card ನ ತಗೊಂಡಿದಾರಂತೆ. ಅಂದ್ರೆ ಎಲಿಜಿಬಲ್ ಇಲ್ದೇ ಇರೋರು ಕೂಡ BPL ration card ಗೆ ಅಪ್ಲೈ ಮಾಡಿ BPL ration card ನ ತಗೊಂಡು ಗೌರ್ಮೆಂಟ್ ಫೆಸಿಲಿಟೀಸ್ ಗಳನ್ನ ತಗೋತಾ ಇದಾರೆ. ಅದಕ್ಕೆ ಇದನ್ನೆಲ್ಲ ಕ್ಯಾನ್ಸಲ್ ಮಾಡ್ತಾ ಇದೀವಿ. ಹಾಗೆ ಕ್ಯಾನ್ಸಲ್ ಮಾಡೋದಕ್ಕೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದಾರಂತೆ. ಹಾಗಾಗಿ ಸಿಎಂ ಸಿದ್ದರಾಮಯ್ಯ ಅವರು ಅಧಿಕಾರಿಗಳಿಗೆ ಈ ಯಾರೆಲ್ಲ ಅನರ್ಹ BPL ration card ಹೊಂದಿದಾರಲ್ಲ, ಅವ್ರೆಲ್ರನ್ನೂ ಕ್ಯಾನ್ಸಲ್ ಮಾಡಿ ಅನ್ನೋ ಒಂದು ಸೂಚನೆ ಕೊಟ್ಟಿದಾರಂತೆ. ಸೊ ಇದನ್ನೆಲ್ಲ ವೆರಿಫೈ ಮಾಡ್ತಾ ಇರೋದ್ರಿಂದ ಗೃಹಲಕ್ಷ್ಮಿ ಯೋಜನೆ ಅಮೌಂಟ್ ಕೂಡ ಡಿಲೇ ಆಗ್ತಾ ಇದೆಯಂತೆ. ನಿಮ್ಮ ಹತ್ರ ಏನಾದ್ರು ವೈಟ್ ಬೋರ್ಡ್ ಕಾರ್ ಇದ್ರೆ ಅಥವಾ ಟ್ರ್ಯಾಕ್ಟರ್ ಇದ್ರೆ ಅಥವಾ ಕೃಷಿ ಉಪಕರಣ ಇದ್ರೆ, ಸ್ವಂತ ಫ್ಲಾಟ್ ಇದ್ರೆ ನಿಮ್ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗುವಂತ ಚಾನ್ಸಸ್ಗಳು ತುಂಬಾ ಇದೆಯಂತೆ. ನಾನು ಮೊದಲೇ ಹೇಳಿದಾಗೆ ಇನ್ಕಮ್ ಟ್ಯಾಕ್ಸ್ ಕಟ್ತಿರೋರು ಕೂಡ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗುತ್ತಂತೆ. ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದಾರೆ ಅಂತಂದ್ರೆ ಅವ್ರಿಗೆ ಜಾಸ್ತಿ ಸಂಬಳ ಬರ್ತಾ ಇದೆ. ಜಾಸ್ತಿ ಸಂಬಳ ಬರ್ತಾ ಇದೆ ಅಂತಂದ್ರೆ BPL ration card ಏನಕ್ಕೆ ಬೇಕು ಇವ್ರಿಗೆ, APL ration card ಇದ್ರೆ ಸಾಕಲ್ವಾ ಅಂತ BPL ration card ಇಂದ APL ration card ಗೆ ಕನ್ವರ್ಟ್ ಮಾಡ್ತಾ ಇದಾರಂತೆ. ಅಧಿಕಾರಿಗಳು ಬಂದು ನಿಮ್ ರೇಷನ್ ಕಾರ್ಡ್ ನ ವೆರಿಫೈ ಮಾಡ್ಬೋದು. ನಿಮ್ BPL ration card ಪಡೆಯೋದಕ್ಕೆ ಅರ್ಹರಾಗಿದ್ದಾರಾ ಇಲ್ವಾ ಅಂತ ಚೆಕ್ ಮಾಡ್ತಾರೆ. ನೀವೇನಾದ್ರು ಅರ್ಹರಾಗಿದ್ರೆ ಮಾತ್ರ ನಿಮ್ಗೆ BPL ration card continue ಆಗುತ್ತೆ. ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿಲ್ಲ ಅಂತಂದ್ರೆ ಕ್ಯಾನ್ಸಲ್ ಆಗುವಂತ ಚಾನ್ಸಸ್ ಇದೆ. ಇದೇ ತರ ಯೂಸ್ಫುಲ್ ಕಂಟೆಂಟ್ಸ್ಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.